ಸಿಎಂ siddaramaiah ಅವರು ವೇದಿಕೆಯಲ್ಲಿ ಖಡ್ಗವನ್ನ ಝಳಪಿಸಿದ್ದಾರೆ. mysuru H D ಕೋಟೆಯಲ್ಲಿ ಸಿಎಂ siddaramaiah ಅವರಿಗೆ ಸನ್ಮಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಿಎಂ ಕೈಗೆ ಬೆಳ್ಳಿ ಖಡ್ಗ, ಬಾದಾಮಿ ಹಾರ ಹಾಕಿ ಸಿಎಂ siddaramaiah ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಇನ್ನು ಸಮುದಾಯದಿಂದ siddaramaiah ಅವರಿಗೆ ಸನ್ಮಾನ ಮಾಡಿದಾಗ ಸಿಎಂ siddaramaiah ಅವರು ಈ ಸನ್ಮಾನವನ್ನ, ಅಭಿನಂದನೆಗಳನ್ನ ಸ್ವೀಕರಿಸಿ ಬೆಳ್ಳಿ ಖಡ್ಗವನ್ನ ಪ್ರದರ್ಶನ ಮಾಡಿದ್ದಾರೆ. ಕೈಯಲ್ಲಿ ಬೆಳ್ಳಿ ಖಡ್ಗವನ್ನ ಹಿಡಿದು ಸಿಎಂ siddaramaiah ಅವರು ಝಳಪಿಸಿದ್ದಾರೆ. mysuru H D ಕೋಟೆಯಲ್ಲಿ ಸಿಎಂ siddaramaiah ಅವರಿಗೆ ಸನ್ಮಾನ ಮಾಡಲಾಗಿದೆ.
ಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ siddaramaiah ರವರಿಗೆ ಇದೀಗ ನಾಗರಿಕ ಸನ್ಮಾನವನ್ನ ನೆರವೇರಿಸಿಕೊಳ್ಳಲಾಗ್ತಾ ಇದೆ. ಬಂಧುಗಳೇ, ಕುರುಬಗೌಡ ಸಮಾಜ, ಮುಸ್ಲಿಂ ಸಮಾಜ, ನಾಮಧಾರಿ ಗೌಡ ಸಮಾಜ, ವಿಶ್ವಕರ್ಮ ಸಮಾಜ, ಹಕ್ಕಿಪಿಕ್ಕಿ ಸಮಾಜ, ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರು, ಬಸವ ಬಳಗ, ಆರೋಗ್ಯ ಇಲಾಖೆ ಹಾಗೂ ಆದಿಜಾಂಬವ ಸಮಾಜ ಎಲ್ಲರೂ ಕೂಡ ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರೀತಿಪೂರ್ವಕ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಜನಪ್ರಿಯತೆ ಬಂಧುಗಳು ಎಷ್ಟಿದೆ ಅಂತ ಈ ಮೂಲಕ ಗೊತ್ತಾಗ್ತಾ ಇದೆ. ದಯವಿಟ್ಟು ವೇದಿಕೆ ಮೇಲೆ ಯಾರು ನೂಕು ನುಗ್ಲು ಮಾಡ್ಕೊಳ್ಬೇಡಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸವಲತ್ತುಗಳ ವಿತರಣೆ, ತದನಂತರದಲ್ಲಿ ಇಡೀ ಜನಸ್ತೋಮವನ್ನು ಉದ್ದೇಶಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡಲಿದ್ದಾರೆ. ದಯವಿಟ್ಟು ಸಹಕರಿಸಬೇಕು ಎಲ್ಲರೂ. ಜೋರು ಚಪ್ಪಾಳಿ ಇನ್ನೂ ಜೋರಾಗಿ ಕೇಳಿ ಬರಬೇಕು ಬಂಧುಗಳೇ. ಇದೀಗ ಪುಷ್ಪ ಮಾಲಿಕೆಯ ಸಮರ್ಪಣೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಪುಷ್ಪ ಮಾಲಿಕೆಯ ಸಮರ್ಪಣೆ. ಜೋರು ಚಪ್ಪಾಳಿಯೊಂದಿಗೆ ನಮ್ಮ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ siddaramaiah ರವರಿಗೆ ಇದೀಗ ನಾಗರಿಕ ಸನ್ಮಾನವನ್ನ ನೆರವೇರಿಸಿಕೊಳ್ಳಲಾಗ್ತಾ ಇದೆ ಬಂಧುಗಳೇ.